ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸಗಳು, ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಚಕ್ರದಲ್ಲಿ ಇಡ ಮತ್ತು ಪಿಂಗಳ ನಾಡಿಯ ಎರಡು ಭಾಗಗಳು ಅಥವಾ ಇಡನಾಡಿ ಮತ್ತು ಪಿಂಗಳ ನಾಡಿ ಯಾವುದೇ ಚಕ್ರದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಈ ಯಾವುದೇ ಚಕ್ರದಲ್ಲಿ ಸ್ಟ್ರಕ್ ಆದರೆ ಮನುಷ್ಯನಿಗೆ ಯಾವ ಯಾವ ರೀತಿಯಾದಂಥ ಸಮಸ್ಯೆಗಳು ಬರುತ್ತೆ ಎಂಬುದನ್ನೇ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ, ಜಾಗೃತಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಧ್ಯಾನಾಭ್ಯಾಸವನ್ನು ಬಿಟ್ಟರೆ, ಸಕಾರಾತ್ಮಕ ಆಚರಣೆಯನ್ನು ಬಿಟ್ಟರೆ, ಸಾತ್ವಿಕ ಆಹಾರ ಸೇವನೆಯನ್ನು ಬಿಟ್ಟರೆ, ಪೂಜಾ ಕೈಂಕರ್ಯಗಳನ್ನು ಬಿಟ್ಟರೆ, ಮಂತ್ರ ಜಪ ತಪಾದಿಗಳನ್ನು ಬಿಟ್ಟಂತಹ ಸಂದರ್ಭದಲ್ಲಿ, ಯೋಗ ಬಿಟ್ಟಂಥ ಪಕ್ಷದಲ್ಲಿ, ಧ್ಯಾನವನ್ನು ಬಿಟ್ಟಂಥ ಪಕ್ಷದಲ್ಲಿ ಯಾವ ರೀತಿಯಾದಂಥ ಅಡಚಣೆಗಳು ದೇಹದಲ್ಲಿ ಉಂಟಾಗುತ್ತೆ, ಮನಸ್ಸಲ್ಲಿ ಉಂಟಾಗುತ್ತೆ, ಜೀವನದಲ್ಲಿ ಉಂಟಾಗುತ್ತೆ ಎಂಬುದನ್ನು ಇಡ ಪಿಂಗಳಿ ನಾಡಿಯಲ್ಲಿ ಆಗ್ತಕ್ಕಂಥ ಸ್ಥಿತಿಯನ್ನು ನಾವು ಹಾನಿಕಾರಕ ಸ್ಥಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣದಲ್ಲಿ ಲಭ್ಯ ಆಗುತ್ತೆ. ತಕ್ಷಣದಲ್ಲಿ ವಿಡಿಯೋನ ಕೂಡ ನೀವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋನ ಕೂಡ ವೀಕ್ಷಿಸ್ಬೋದು ಅಂತ ಹೇಳ್ತಾ ವಿಡಿಯೋದ ವಿಚಾರಕ್ಕೆ ಬರೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಊರ್ಜೆ ಎಂಬತಕ್ಕಂಥದ್ದು ಪ್ರವಾಹಿತ ಆಗೇ ಆಗುತ್ತೆ. ಮನುಷ್ಯ ಆಹಾರವನ್ನು ಸೇವನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಮನುಷ್ಯ ಆಹಾರ ಜೀರ್ಣ ಆಗಲಿ ಜೀರ್ಣ ಆಗಲಿ ಅಂತ ಹೇಳಿದ್ರು ಹೇಳದೇ ಇದ್ರೂ ಕೂಡ ಆ ದೇಹದಲ್ಲಿ ಇರ್ತಕ್ಕಂತಹ ಅಗ್ನಿತತ್ವ ಅದನ್ನು ಜೀರ್ಣಿಸುವ ಕ್ರಿಯೆಯನ್ನು ಮಾಡಿಯೇ ಮಾಡುತ್ತೆ. ಹಾಗೆಯೇ ದೇಹದಲ್ಲಿ ಪರಿಸರದಲ್ಲಿ ಬದಲಾವಣೆ ಆದಂತೆ ಶಾಖ ಉತ್ಪನ್ನ ಆಗ್ತಕ್ಕಂಥ ಸಂದರ್ಭದಲ್ಲಿ, ಬಿಸಿಲು ಇದ್ದಂಥ ಸಂದರ್ಭದಲ್ಲಿ ಸೆಕೆ ಹೆಚ್ಚಾಗ್ತಕ್ಕಂಥದ್ದು, ಮನುಷ್ಯನಿಗೆ ದಾಹ ಆಗ್ತಕ್ಕಂಥದ್ದು ಪ್ರಾಕೃತಿಕವಾಗಿ ಆಗುತ್ತೆ. ಅಂದರೆ ದೇಹದಲ್ಲಿ ಅಲ್ಲಿ ಬಿಸಿಲು ಬಂದಿದೆ, ನನ್ನ ದೇಹದಲ್ಲಿ ಬೆವರು ಬರಬೇಕು, ಈಗ ನನ್ನ ದೇಹ ತಾಪಮಾನವಾಗಬೇಕು, ಆ ಕಾರಣದಿಂದ ನೀರಿನ ತತ್ವ ಅಂಶ ಏನಿದೆ ಅದು ಕಡಿಮೆ ಆಗಬೇಕು, ಅದರ ನಂತರಲ್ಲೇ ನನಗೆ ದಾಹ ಆಗಬೇಕು ಅಂತ ಯಾರು ಸಂಕಲ್ಪ ಮಾಡ್ಕೊಳ್ಳೋದಿಲ್ಲ. ಯಾರು ತನಗೆ ತಾನು ಮಾತನ್ನು ಹೇಳಿಕೊಂಡು ತನ್ನನ್ನು ತಾನು ನಿರ್ಮಾಣ ಮಾಡ್ಕೊಳ್ಳೋದಿಲ್ಲ. ಬದಲಿಗೆ ಅದು ಪ್ರಾಕೃತಿಕವಾಗಿ ಆಗತ್ತೆ. ಪಂಚಭೂತಗಳಿಂದ ಏನು ಈ ದೈವಶಕ್ತಿಗಳಿಂದ ನಿರ್ಮಾಣವಾಗಿರ್ತಕ್ಕಂತಹ ದೇಹ, ಈ ಪಂಚಭೂತಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ದೇಹ, ಈ ಪಂಚಭೂತಗಳ ಆಗಿರ್ತಕ್ಕಂಥ ಸೃಷ್ಟಿ ನಮ್ಮ ಭೂಮಂಡಲಕ್ಕೆ ಮಾತ್ರ. ಒಂದು ವಾಯುತತ್ವಕ್ಕೆ ಒಂದು ರೇಂಜ್ ಇದೆ, ಅದನ್ನು ವ್ಯಾಪ್ತಿಯನ್ನು ದಾಟಿದ್ರೆ ನಮಗೆ ವಾಯು ಸಿಗೋದಿಲ್ಲ. ವಿಮಾನದಲ್ಲಿ ಹೋಗೋರು ನೋಡಿ, ಅದಕ್ಕೆ ಮೇಲ್ಮೇಲೆ ಹಾರೋದ್ರೆ ಅವ್ರಿಗೆ ಸಿಗೋದಿಲ್ಲ. ರಾಕೆಟ್ ಉಡಾವಣೆ ಮಾಡಿದ್ರೆ ಅವ್ರಿಗೆ ವಾಯು ಸಿಗೋದಿಲ್ಲ. ಒಂದು ಕ್ಷೇತ್ರದವರೆಗೆ ವ್ಯಾಪ್ತಿ ಇದೆ. ಅಂದರೆ ನಮಗೋಸ್ಕರ ಇಲ್ಲಿ ರಚನೆ ಮಾಡಿರೋದು. ನಮ್ಮ ಭೂಮಂಡಲದಲ್ಲಿ ನಮಗೆ ಪಂಚತತ್ವದ ದೈವಿಕ ಶಕ್ತಿಯನ್ನು ಕೊಟ್ಟು, ದೇಹವನ್ನು ಕೊಟ್ಟು, ಜೀವವನ್ನು ಅದರೊಳಗಡೆ ಅಡಕವಾಗಿಟ್ಟು, ಜೀವಕ್ಕೆ ಆತ್ಮವನ್ನು ಆಧಾರವಾಗಿ ಇಟ್ಟು, ಬೇಕಾಗಿರ್ತ ಗುಣಲಕ್ಷಣ, ಬುದ್ಧಿ, ವಿಚಾರ, ಈ ಆಚರಣೆಗಳೆಲ್ಲವನ್ನು ಕೊಟ್ಟು ಭಗವಂತ ಇಟ್ಟಿರ್ತಕ್ಕಂಥದ್ದು.
ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಕೂಡ ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಂಡು ದೇಹಕ್ಕೆ ಈಗಾಗಲೇ ಆಗಾಗಲೇ ಅನ್ನೋದಿಲ್ಲ. ಪಂಚತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು, ಪಂಚತತ್ವದ ಈ ಮೂಲಭೂತವಾದಂತಹ ಪ್ರಾಕೃತಿಕವಾದಂಥ ಬದಲಾವಣೆಗಳೇನಾಗ್ತವೆ, ಆ ಕಾರಣದಿಂದ ದೇಹವೂ ಕೂಡ ಅದೇ ಒಂದು ತತ್ವವನ್ನು ಹೊಂದಿದೆ. ಮ್ಯಾಚಿಂಗ್ ಮ್ಯಾಚಿಂಗ್ ಆಗುವ ಕಾರಣ ಉಷ್ಣ ಹೆಚ್ಚಾದಂಥ ಪಕ್ಷದಲ್ಲಿ ಮನುಷ್ಯನಿಗೆ ದಾಹ ಆಗುತ್ತೆ, ಪ್ರಾಕೃತಿಕವಾಗಿ ನೀರನ್ನು ಕುಡಿತಕ್ಕಂಥ ಸಂದರ್ಭ ಬಂದ್ಬಿಡುತ್ತೆ. ಇದನ್ನು ಮನುಷ್ಯನೇನು ಕೇಳ್ಕೊಳ್ಳೋದಿಲ್ಲ, ನನಗೆ ಸೆಕೆ ಆಗಲಿ ನನಗೆ ದಾಹ ಆಗಲಿ ಅಂತ, ಆಟೋಮೆಟಿಕ್ಕಾಗಿ ಆಗುತ್ತೆ. ಹಾಗೆ ಮನುಷ್ಯ ಯಾವಾಗ ಧ್ಯಾನಾಭ್ಯಾಸವನ್ನು ಮಾಡಲು ಪ್ರಾರಂಭವನ್ನು ಮಾಡ್ತಾನೆ, ಮನುಷ್ಯನಿಗೆ ಗೊತ್ತಿರಲಿ ಗೊತ್ತಿರದೇ ಇರಲಿ, ದೈವಿಕ ಆಚರಣೆಗಳನ್ನು ಯಾರು ಮಾಡ್ತಾರೆ ಅವ್ರಿಗೆ ಗೊತ್ತಿರಲಿ ಗೊತ್ತಿರದೇ ಇರಲಿ, ಯಾರು ಒಬ್ಬರು ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ ಏನಂತ, ಭಗವಂತ ನನಗಿಂತ ಒಂದು ಇಚ್ಛೆ ಇದೆ ಅದನ್ನು ನೆರವೇರ್ಸಪ್ಪ, ಭಗವಂತ ನನಗಿಂತ ಒಂದು ಸಮಸ್ಯೆ ಆಗ್ತಾ ಇದೆ ಅದನ್ನು ಸಮಸ್ಯೆ ನಿವಾರಣೆ ಮಾಡಪ್ಪ ಅಂತ ಪ್ರಾರ್ಥನೆ ಮಾಡಿ ಬಂದುಬಿಡ್ತಾರೆ. ಅದು ಏನು ಬದಲಾವಣೆ ಆಗುತ್ತೆ, ಹೇಗೆ ಬದಲಾವಣೆ ಆಗುತ್ತೆ ಯಾರು ನೋಡ್ತಾರಾ? ಕಾರ್ಯ ಆದಮೇಲೆ ಹಾಂ ನನ್ನ ಕಾರ್ಯ ಆಯಿತು, ಆ ಸಮಸ್ಯೆ ಬಗೆಹರಿದ ನಂತರ ಹಾಂ ನನ್ನ ಸಮಸ್ಯೆ ಬಗೆಹರಿತು. ಈ ರೀತಿಯಾದಂತಹ ಅಂತಿಮ ಹಂತದ ಸ್ಥಿತಿಗೆ ಮನುಷ್ಯ ಬರ್ತಾನೆ. ಅದರ ಮಧ್ಯಂತರದಲ್ಲಿ ನಡೆಯುವ ಘಟನೆಗಳನ್ನು ಜೀವ ನೋಡೋದೇ ಇಲ್ಲ, ಆದರೂ ಕೂಡ ಘಟನೆ ನಡೆಯುತ್ತಲ್ವಾ? ಹಾಗೆ ಮನುಷ್ಯನಿಗೆ ಗೊತ್ತಿರಲಿ ಗೊತ್ತಿರದೇ ಇರಲಿ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ದೇಹದಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದು ಉಂಟಾಗುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂತಹ ಕಾರ್ಯಾವಳಿಗಳು ನಡೀತವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಮನುಷ್ಯ ಯಾವ ಯೋಗವನ್ನು ತಂದಿದ್ದಾರೆ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಭೌತಿಕ ಆಚರಣೆಯನ್ನೇ ಹೆಚ್ಚು ಹೊತ್ಕೊಂಡು ಬಂದಿದೆಯೋ ಅಥವಾ ಆಧ್ಯಾತ್ಮಿಕ ಆಚರಣೆ ಏನಾದರೂ ಅದ್ರ ಭಾಗ್ಯದಲ್ಲಿ ತಂದಿದೆಯೋ, ಹೆಚ್ಚು ತಂದಿದೆಯೋ ಅನ್ನೋದು ಮುಖ್ಯ ಆಗುತ್ತೆ. ಹಾಗೆ ಆ ಕಾರಣಕ್ಕೆ ಏನಾಗುತ್ತೆ, ಭೌತಿಕ ಜೀವನವನ್ನು ಆಚರಣೆಯನ್ನೇ ಹೆಚ್ಚಾಗಿ ತಂದಿದ್ರೆ, ನೀವು ಬೇಕಾದರೆ ಈಗಲೂ ಕೂಡ ಅಟ್ ಪ್ರೆಸೆಂಟು ಈ ವಿಡಿಯೋ ನೋಡಿದ ಮೇಲೆ ಬೇಕಾದರೆ ಒಂದು 10 ಜನ ಒಂದು 100 ಜನ ನಿಲ್ಸ್ಕೊಂಡು ನೋಡಿ, ಯಾರು ಭೌತಿಕ ಜೀವನ ಆಚರಣೆ ಮಾಡ್ತಾರೆ ಅವರಿಗೆ ಚಂದ್ರನಾಡಿನೇ ಚಲನೆ ಆಗ್ತಾ ಇರುತ್ತೆ. ಚಂದ್ರನಾಡಿ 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 ಅಂದರೆ ಇಡಾನಾಡಿ ಇಡಾನಾಡಿ ಚಲನೆ ಆಗ್ತಾ ಇರುತ್ತೆ ಭೌತಿಕ ಜೀವನವನ್ನು ತಂದಿರ್ತಕ್ಕಂಥವ್ರಿಗೆ. ಸೂರ್ಯನಾಡಿ ಚಲನೆ ಆದರೆ ಅವ್ರು ಇರೋದಿಲ್ಲ, ಯಾರು ಅಧಿಕಾರಿ ಆಗ್ತಾರೆ, ಯಾವ್ದಾದ್ರು ಜನರ ಸೇವೆ ಮಾಡ್ಲಿಕ್ಕೆ ಹೋಗ್ತಾರೆ, ಯಾವ್ದಾದ್ರು ವಿಭಾಗಕ್ಕೆ ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಸೇವೆ ಮಾಡ್ಲಿಕ್ಕೆ ಹೋಗೇ ಹೋಗ್ತಾರೆ. ಸೂರ್ಯನಾಡಿ ಚಲಿಸ್ತಾ ಇದ್ದಾರೆ, ಆದರೆ ಭೌತಿಕ ಜೀವನ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೋಸ್ಕರ ಅರ್ಜನೆ, ಅವ್ರಿಗೋಸ್ಕರ ಆಚರಣೆ, ಅವ್ರಿಗೋಸ್ಕರ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಪ್ರಾಕೃತಿಕವಾಗಿ ಏನು ಮನುಷ್ಯ ಜೀವನದ ಆಚರಣೆಗಳಿರ್ತಾವೆ, ವಿಶೇಷವಾಗಿರೋದಿಲ್ಲ. ಅನ್ಯರಿಗೆ ಒಂದು ಹೆಲ್ಪ್ ಮಾಡ್ತಕ್ಕಂಥದ್ದು, ಅನ್ಯರ ಒಂದು ಜೀವಗಳಿಗೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ಪರೋಕ್ಷ ಸಹಾಯವನ್ನು ಮಾಡ್ತಕ್ಕಂಥದ್ದು, ಅದು ಯಾವುದೇ ರೂಪದಲ್ಲಾದರೂ ಸರಿಯೇ. ಒಬ್ಬ ಡಾಕ್ಟರ್ ಆದರೆ ಚಿಕಿತ್ಸೆ ಕೊಡ್ತಾ ಜೀವ ಉಳಿಸ್ತಾರಾ? ಒಬ್ಬ ಇಂಜಿನಿಯರ್ ಆದರೆ ಬೇಕಾದಂಥ ಮನೆ ಇತ್ಯಾದಿ ನಿರ್ಮಾಣ ಮಾಡಿಕೊಡ್ತಾರ ಅನುಕೂಲಕ್ಕೆ? ಒಬ್ಬ ಆಡಳಿತಗಾರನಾದಂಥ ಪಕ್ಷದಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿ ಎಲ್ಲ ಸಮಂಜಸವಾಗಿ ಸಕಾರಾತ್ಮಕವಾಗಿರಬೇಕು, ಏನು ತೊಂದರೆ ಆಗಬಾರ್ದು, ಬಾಧೆ ಆಗಬಾರ್ದು ಅಂತ ಎಲ್ಲ ಜೀವಗಳಿಗೆ ರಕ್ಷಣೆ ಕಾರ್ಯವನ್ನು ಮಾಡ್ತಾರಾ? ಅಂದರೆ ಸೇವೆಯನ್ನು ಮಾಡಲಿಕ್ಕೆ ಹೋಗ್ಬಿಡ್ತೀವಿ. ಯಾರಿಗೆ? ಸೂರ್ಯನಾಡಿ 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 ಚಲಿಸ್ತಾ ಇದ್ದರೆ ಪಿಂಗಳ ನಾಡಿ ಅಂತ ಕರಿತೇವೆ ಅದಕ್ಕೆ.
ಯಾವಾಗ ಪಿಂಗಳ ನಾಡಿ ಚಲಿಸ್ತಾ ಇದ್ದರೆ ಆಗ ಅವರು ಇಂಥ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಬೇಕಾದರೆ ನೀವೇ ಒಂದು 100 ಜನನ ನಿಲ್ಲಿಸ್ಕೊಬಿಡಿ, ಯಾರು ಕಾರ್ಯ ಮಾಡ್ತಾ ಇರ್ತಾರೆ, ಯಾರು ಜನರ ಸೇವೆ ಮಾಡ್ತಾ ಇರ್ತಾರೆ, ಯಾರು ಜನರ ಅನುಕೂಲಕ್ಕೆ ಕಾರ್ಯ ಮಾಡ್ತಾ ಇರ್ತಾರೆ, ಅವರನ್ನು ನಿಲ್ಲಿಸ್ಕೊಳ್ಳಿ. ಅವ್ರಿಗೆ ಸೂರ್ಯನಾಡಿ ಚಲಿಸ್ತಾ ಇರುತ್ತೆ. ಇಲ್ಲ ಅವ್ರಿಗೆ ಆ ಜೀವನದಲ್ಲಿ ಬಾಧೆ ಆಗಿದ್ದರೆ, ಆ ವೃತ್ತಿಯಲ್ಲಿ ಬಾಧೆ ಆಗ್ತಾ ಇದ್ದರೆ ಆಗ ಚಂದ್ರನಾಡಿ ಚಲಿಸ್ತಾ ಇರುತ್ತೆ. ಅದಕ್ಕೆ ಗ್ರಹಚಾರವಶಾತ್ ಕರ್ಮ ಏನೇನು ತಂದಿರ್ತಾರೋ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಆದರೆ ನೀವು ಗಮನಿಸಿ, ಸಾಮಾನ್ಯ ಜೀವಗಳನ್ನು ಭೂಮಂಡಲದಲ್ಲಿ ಜೀವನವನ್ನು ಮಾಡ್ತಕ್ಕಂಥವನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಅವುಗಳ ನಾಡಿ ಅಂದರೆ ಚಂದ್ರನಾಡಿ ಹೆಚ್ಚಿನದಾಗಿ ಚಲಿಸ್ತಾ ಇರುತ್ತೆ. ಯಾರು ಜನರ ಸೇವೆ, ಜೀವಗಳ ಸೇವೆಯನ್ನು ಮಾಡ್ತಾ ಇರ್ತಂತಾರೆ ಯಾವುದೋ ವಿಭಾಗದಲ್ಲಾದರೂ ಸರಿಯೇ, ಅವರಿಗೆ ಸೂರ್ಯನಾಡಿ ಚಲಿಸ್ತಾ ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ, ಆಗ ಚಕ್ರ ಜಾಗೃತಿ ಆದಂಥ ಸಂದರ್ಭದಲ್ಲಿ ಇಡಾನಾಡಿ ಅಥವಾ ಪಿಂಗಳ ನಾಡಿ ಎಲ್ಲ ಪೈಪೋಟಿ ಎಂಬತಕ್ಕಂಥದ್ದಿರುತ್ತೆ. ಮನುಷ್ಯನ ಕಾರ್ಯಾವಳಿಗಳಿಗೆ ಅನುಸಾರವಾಗಿ, ಸೇವಿಸ್ತಕ್ಕಂಥ ಆಹಾರಕ್ಕೆ ಅನುಸಾರವಾಗಿ, ಸೇವಿಸ್ತಕ್ಕಂಥ ವಿಷಯಗಳಿಗೆ ಅನುಸಾರವಾಗಿ, ಶ್ರವಣ ಶಕ್ತಿ ಅಂತ ನಾವೇನು ಕೇಳ್ತೀವಿ, ಕಿವಿಯಲ್ಲಿ ಕೇಳ್ತಕ್ಕಂಥ ಸ್ವರದ ಮೂಲಕ, ವಿಷಯಗಳ ಮೂಲಕ ಕೂಡ ಆ ನಾಡಿಗಳು ಚಲಿಸಲಿಕ್ಕೆ ಪ್ರಾರಂಭ ಆಗ್ತವೆ. ನೋಡುವ ದೃಶ್ಯಗಳ ಮೂಲಕ ಕೂಡ ಆ ವಿಷಯಗಳನ್ನು ಸ್ವೀಕರಿಸಿ, ಆ ಒಂದು ವರ್ತಮಾನದಲ್ಲಿ ನಡೀತಕ್ಕಂಥ ಘಟನಾವಳಿಗಳನ್ನು ಕೂಡ ಸ್ವೀಕರಿಸಿ ಚಂದ್ರನಾಡಿ ಸೂರ್ಯನಾಡಿ ಚಲನೆಗೆ ಪ್ರಾರಂಭ ಆಗ್ತಾ, ಆಗ ಮಿದುಳಿನಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಕೂಡ ಸ್ವೀಕರಿಸಿ ಅದು ಚಲನೆಗೆ ಆಗುತ್ತೆ. ಮಾತು ಆಡ್ತಕ್ಕಂಥ ಮಾತಿನ ಮೂಲಕ ಕೂಡ ಸೂರ್ಯನಾಡಿ ಚಂದ್ರನಾಡಿ ಕಾರ್ಯವನ್ನು ಮಾಡಲಿಕ್ಕೆ ಪ್ರಾರಂಭ ಆಗ್ತಾ. ಹಾಗೆ ಮನುಷ್ಯ ಮಂತ್ರ ಜಪವನ್ನು ಮಾಡುವ ಕಾರಣದಿಂದ, ಆಹಾರ ಸೇವನೆಯನ್ನು ಕಾರಣದಿಂದ, ಆಸನಗಳು ಅಂದರೆ ಕೂರ್ತಕ್ಕಂಥ ನಿಲ್ತಕ್ಕಂಥ ಆಸನಗಳ ಕಾರಣದಿಂದ, ಕಾರ್ಯಾವಳಿಗಳನ್ನು ಮಾಡ್ತಕ್ಕಂಥ ಕಾರಣದಿಂದ, ಜಾಗದಲ್ಲಿ ಇರುವ ಕಾರಣದಿಂದ ಏನಾಗುತ್ತೆ, ಆಗ ಈ ಒಂದು ಸೂರ್ಯನಾಡಿ ಚಂದ್ರನಾಡಿನಲ್ಲಿ ಇಡ ಮತ್ತು ಪಿಂಗಳ ನಾಡಿ ಅಂತ ನಾವೇನು ಕರಿತೇವೆ, ಆ ನಾಡಿನಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಸುಷುಮ್ನ ನಾಡಿ ಜಾಗೃತಿ ಆಗಬೇಕಾದ್ರೆ ಇವೆರಡೂ ಕೂಡ ಸಮತೋಲನತೆಯನ್ನು ಕಾಯ್ಕೋಬೇಕು. ಇಡನಾಡಿ ಮತ್ತು ಪಿಂಗಳ ನಾಡಿ ಎಂಬತಕ್ಕಂಥದ್ದು ಏನಿದೆ, ಇವೆರಡೂ ಕೂಡ ಸಮತೋಲನತೆಯನ್ನು ಕಾಯ್ಕೋಬೇಕು. ಆಗ ಸುಷುಮ್ನ ನಾಡಿ ಬೆಳ್ಳಿ ದಾರದ ರೂಪದಲ್ಲಿ, ಪ್ರಕಾಶಮಾನ ರೂಪದಲ್ಲಿ, ಸಕಾರಾತ್ಮಕ ರೂಪದಲ್ಲಿ ಇರ್ತಕ್ಕಂಥದ್ದು, ಅದು ಆದಿಪರಾಶಕ್ತಿ ಜಗನ್ಮಾತೆಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇಡ ಮತ್ತು ಪಿಂಗಳ ನಾಡಿ ಜಾಗೃತ ಆಗಬೇಕು ಚೆನ್ನಾಗಿ. ಆದರೆ ಇವೇ ಯಾವ್ದಾದ್ರು ಚಕ್ರದಲ್ಲಿ ಸ್ಟ್ರಕ್ ಆಗಿಬಿಟ್ರೆ ಏನೇನು ಸಮಸ್ಯೆ ಆಗುತ್ತೆ ದೇಹದಲ್ಲಿ ಅಂತ ನೋಡೋಣ. ಇವುಗಳು ಸ್ಟ್ರಕ್ ಆದಂಥ ಪಕ್ಷದಲ್ಲಿ ಏನಾಗುತ್ತೆ, ಈಗ ಉದಾಹರಣೆಗೆ ತಗೊಳ್ಳಿ, ಮೂಲಾಧಾರ ಚಕ್ರ ಜಾಗೃತಿಯಾಗಿದೆ ಅಂದ್ಕೊಳ್ಳಿ, ಅವ್ರು ಹೆಚ್ಚು ಒಂದು ಸ್ವಲ್ಪ ಸಾಧನೆ ಮಾಡ್ತಾ ಇರ್ತಾರೆ, ಸ್ವಾಧಿಷ್ಠಾನ ಮಣಿಪುರ ಚಕ್ರದ ಹತ್ರ ಬಂದಿದೆ ಅಂತ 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 ಅಂದ್ಕೊಳ್ಳಿ. ಈಗ ನಿಮಗೆ ಗೊತ್ತಿರುವಂತೆ ಇಡ ಪಿಂಗಳ ನಾಡಿ ಒಂದು ಚಕ್ರಗಳನ್ನು ಒಂದು ಚಕ್ರಗಳನ್ನು ಬಳಸಿ ಬಳಸಿ ಅದನ್ನು ಕ್ಲೀನ್ ಮಾಡಿಕೊಂಡು, ಶಕ್ತಿಯುತಗೊಳಿಸ್ಕೊಂಡು, ಸಕಾರಾತ್ಮಕಗೊಳಿಸ್ಕೊಂಡು, ಪ್ರಕಾಶಮಾನಗೊಳಿಸ್ಕೊಂಡು, ಜಾಗೃತಿಗೊಳಿಸ್ಕೊಂಡು ಒಂದು ಚಕ್ರವನ್ನು ಸುತ್ಕೊಂಡು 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 ಮೇಲಕ್ಕೆ ಹೋಗ್ತಾ, ಹೌದಲ್ವೇನು? ಚಕ್ರಗಳನ್ನು ಸುತ್ಕೊಂಡು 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 ಒಂದು ಇಡ ನಾಡಿ ಪಿಂಗಳ ನಾಡಿ ಹಿಂಗೆ ಒಂದು ಚಕ್ರವನ್ನು ಹಿಂಗೆ ಬಳಸ್ಕೊಂಡು ಬಳಸ್ಕೊಂಡು ಹೋಗ್ತವೆ. ಈಗ ಒಂದು ಹಗ್ಗವನ್ನು ಹೆಣೆದಂಥ ಸಂದರ್ಭದಲ್ಲಿ ಜಡೆ, ತಲೆ ಜಡೆ, ತಲೆ ಕೂದಲು ಜಡೆ ಎಣಿತೀವಲ್ವ, ಆ ರೀತಿಯಾಗಿ ಹೆಣದಂತೆ ಹೆಣದಂತೆ ಎರಡು ಇಡ ಮತ್ತು ಪಿಂಗಳ ನಾಡಿ, ಸುಷುಮ್ನ ನಾಡಿ ನೇರವಾಗಿರುತ್ತೆ, ಇಡ ಪಿಂಗಳ ನಾಡಿ ಹಾವಿನಂತೆ ಹೀಗೆ ಚಲ್ಸ್ಕೊಂಡು ಹೋಗ್ತವೆ. ಅದು ಯಾವುದು ಒಂದು ಚಕ್ರಗಳನ್ನು ಒಂದು ಚಕ್ರಗಳನ್ನು ಬಳಸ್ಕೊಂಡು ಬಳಸ್ಕೊಂಡು ಹೋಗ್ತವೆ. ಈಗ ಎರಡು ಏನಾದರೂ ಎಲ್ಲ ಸ್ಟ್ರಕ್ ಆಗಿಬಿಟ್ಟು ಆ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ಧ್ಯಾನಾಭ್ಯಾಸ ಮಾಡಲಿಕ್ಕಾಗೋದಿಲ್ಲ, ಉಸಿರಾಟ ಆಡಲಿಕ್ಕಾಗೋದಿಲ್ಲ, ಹೃದಯ ಭಾಗದಲ್ಲಿ ನೋವು ಬರ್ತಕ್ಕಂಥದ್ದು, ಶೌಚಾದಿ ಕ್ರಿಯೆಗಳನ್ನು ಸರಿಯಾಗಿ ಹೋಗ್ಲಿಕ್ಕಾಗೋದಿಲ್ಲ, ಹೊಟ್ಟೆ ಭಾಗಗಳಲ್ಲಿ ನೋವು ಬರ್ತಕ್ಕಂಥದ್ದು, ಕುತ್ತಿಗೆ ಭಾಗಗಳಲ್ಲಿ ನೋವು ಬರ್ತಕ್ಕಂಥದ್ದು, ಗಂಟಲು ಪೆಟ್ಟಿಗೆಯಲ್ಲಿ ನೋವು ಬರ್ತಕ್ಕಂಥದ್ದು, ಈ ರೀತಿ ಆದಾಗ ಮನುಷ್ಯನಿಗೆ ಆಯಾಸ ಆಗ್ತಕ್ಕಂಥದ್ದು, ಸುಸ್ತಾಗ್ತಕ್ಕಂಥದ್ದು, ವೇದನೆಗಳಾಗ್ತಕ್ಕಂಥದ್ದು. ಯಾಕೆ ಈ ರೀತಿಯಾಗಿ ಆಗ್ತಾ ಇರುತ್ತೆ ಅಂದರೆ, ಮಧ್ಯಂತರದಲ್ಲಿ ಧ್ಯಾನಾಭ್ಯಾಸವನ್ನು ಕೈ ಬಿಟ್ಟಿರ್ತಕ್ಕಂಥದ್ದು, ಮಂತ್ರ ಜಪತಪಾದಿಗಳನ್ನು ಕೈ ಬಿಟ್ಟಿರ್ತಕ್ಕಂಥದ್ದು, ಸಾತ್ವಿಕ ಆಹಾರ ಸೇವನೆಯನ್ನು ಕೈ ಬಿಟ್ಟಿರ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ವಾತ ಪಿತ್ತ ಕಫದಲ್ಲಿ ವ್ಯತ್ಯಾಸ ಆಗುತ್ತೆ. ಆ ಕಾರಣದಿಂದ ಇಡ ಮತ್ತು ಪಿಂಗಳ ನಾಡಿಯ ಸಕಾರಾತ್ಮಕ ವಾಯು ಸೇವನೆ ಮತ್ತು ಉಚ್ಛ್ವಾಸ ನಿಶ್ವಾಸ ಅಂತ ನಾವೇನು ಕರಿತೇವೆ, ರೇಚಕ ಪೂರಕ, ಆ ಒಂದು ಕ್ರಿಯೆಯಲ್ಲಿ ಅಡಚಣೆಗಳಾಗ್ತವೆ, ಬಾಧೆಗಳಾಗ್ತವೆ. ಆಗ ಸ್ಟ್ರಕ್ ಆಗಿಬಿಡ್ತವೆ ಎರಡೂ. ಮೂಗಲ್ಲಿ ಉಸಿರೇನೆ ಆಡ್ತಾ ಇರ್ತೀರ, ಆದರೆ ಇಲ್ಲಿ ನಾಡಿಗಳಲ್ಲಿ ಸ್ಟ್ರಕ್ ಆಗಿಬಿಡ್ತಾವೆ. ಧ್ಯಾನಾಭ್ಯಾಸ ಇಲ್ಲದಿದ್ದರೆ ಶಕ್ತಿ ಪ್ರವಾಹ ಮೇಲ್ಮೇಲಕ್ಕೆ ಸಾಗಬೇಕಲ್ವಾ, ಅದು ಸ್ಟ್ರಕ್ ಆಗಿಬಿಡುತ್ತೆ ನೀವು ಅಭ್ಯಾಸವನ್ನು ಮಾಡದೇ ಇದ್ದರೆ. ಆ ಸಂದರ್ಭದಲ್ಲಿ ಈ ರೀತಿಯಾದಂತಹ ದೇಹದಲ್ಲಿ ಒಂದು ಅನಾರೋಗ್ಯ ಸ್ಥಿತಿ ಅಂತ ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ಆ ಬಾಧೆಗಳೆಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಈ ಕಾರಣದ ಏನಾಗುತ್ತೆ, ಆ ಬುದ್ಧಿ ವಿಚಾರಗಳಲ್ಲೂ ಕೂಡ ಕನಿಷ್ಠತೆ ಉಂಟಾಗ್ತಕ್ಕಂಥದ್ದು. ಅಂದರೆ ಹೆಚ್ಚು ನೀವು ಜ್ಞಾನವನ್ನು ಪಡಿತಕ್ಕಂಥದ್ದಿರುತ್ತೆ, ಯೋಗದಲ್ಲಿ ಧ್ಯಾನದಲ್ಲಿ ಶಕ್ತಿಯನ್ನು ಪಡಿತಕ್ಕಂಥದ್ದಿರುತ್ತೆ, ಸೂಕ್ಷ್ಮ ಲೋಕದ ಜ್ಞಾನ ಶಕ್ತಿ ಈ ಅನುಕೂಲ ಎಲ್ಲವನ್ನು ಪಡಿತಕ್ಕಂಥದ್ದಿರುತ್ತೆ. ಅದರಲ್ಲಿ ಅಡಚಣೆಗಳಾಗುತ್ತೆ, ಬಾಧೆಗಳಾಗ ಸ್ಟ್ರಕ್ ಆಗುತ್ತೆ. ಅದಕ್ಕೆ ಜೀವನದ ಯಾವುದೇ ಕಾರ್ಯಾವಳಿಗಳಾಗಿರ್ಬೋದು, ಮನುಷ್ಯ ಭೌತಿಕ ಜೀವನವನ್ನು ಕೂಡ ಆಚರಣೆ ಮಾಡ್ತಾ ಆ ಕಾರ್ಯ ಈ ಕಾರ್ಯ ಅಂತ ಇರ್ಬೋದು. ಅದರಿಂದಾಗಿ ಧ್ಯಾನಾಭ್ಯಾಸದಲ್ಲಿ ತೊಂದರೆಗಳಾದರೆ, ಯೋಗದಲ್ಲಿ ತೊಂದರೆಗಳಾದರೆ, ಹಾಗೆ ರೇಚಕ ಪೂರಕ ಅಭ್ಯಾಸದಲ್ಲಿ ತೊಂದರೆ ಆದರೆ, ಪ್ರಾಣಾಯಾಮ ಅಂತ ನಾವೇನು ಕರಿತೇವೆ ಅದರಲ್ಲೇ ವ್ಯತ್ಯಾಸ ಆದರೆ, ಭಕ್ತಿ ಆಚರಣೆಯಲ್ಲಿ ವ್ಯತ್ಯಾಸ ಆದರೆ, ಮಂತ್ರ ಜಪತಪಾದಿಗಳಲ್ಲಿ ವ್ಯತ್ಯಾಸ ಆದರೆ, ಆಗ ಈ ಎರಡು ನಾಡಿಗಳು ಏನಿದ್ದಾವೆ, ಇಡ ಮತ್ತು ಪಿಂಗಳ ಎರಡೂ ಕೂಡ ಸ್ಟ್ರಕ್ ಆದಂಥ ಪಕ್ಷದಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ವೇದನೆ ಆಗುತ್ತೆ, ಬಾಧೆ ಆಗುತ್ತೆ. ಆಗ ಚಕ್ರಗಳಲ್ಲಿ ವಿಪರೀತವಾದಂಥ ಒಂದು ರೀತಿಯಾಗಿ ಒತ್ತಡವನ್ನು ನೀವು ಕಾಣ್ತೀರಿ. ಆ ಚಕ್ರಗಳಲ್ಲಿ ವಿಪರೀತ ಒತ್ತಡ ಆದಂಥ ಪಕ್ಷದಲ್ಲಿ ಮನುಷ್ಯ ಪರ್ಟಿಕ್ಯುಲರ್ ಆಗಿ ಇಂಥದ್ದು ಏನಾದರೂ ಒಂದು ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ರಿಲೇಟೆಡ್ ಕಾರ್ಯವನ್ನು ಮಾಡಬೇಕಂದ್ರೆ ಅದು ಮಾಡಲಿಕ್ಕೆ ಆಗೋದಿಲ್ಲ. ಜೀವನದ ಕಾರ್ಯಗಳಿಗೆ ಅಡೆತಡೆಗಳು, ಬಾಧೆಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಹಾಗಾಗಿ ಇದರ ನಿವಾರಣೆ ಹೇಗೆ? ಧ್ಯಾನಾಭ್ಯಾಸ, ಯಾವುದನ್ನು ಬಿಟ್ಟಿದ್ದೀರಾ ಆ ಆಚರಣೆ, ಧ್ಯಾನಾಭ್ಯಾಸ, ಜ್ಞಾನಾಭ್ಯಾಸ, ಭಕ್ತಿ ಆಚರಣೆ, ಹಾಗೆ ಪ್ರಾಣಾಯಾಮ, ಪ್ರತ್ಯಾಹಾರ, ಆಹಾರ ಸೇವನೆಯಲ್ಲಿ ಸಾತ್ವಿಕ ಆಚರಣೆ, ಮಾತು ಮಾರ್ಗ ನಡೆನುಡಿಯಲ್ಲಿ ಸಾತ್ವಿಕತೆಯನ್ನು ಮುಂದುವರಿಸ್ತಕ್ಕಂಥದ್ದು. ಈ ರೀತಿ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಈ ದೇಹದಲ್ಲಿ ಉಂಟಾಗಿರ್ತಕ್ಕಂಥ ಅಡಚಣೆಗಳು, ಇಡ ಮತ್ತು ಪಿಂಗಳ ನಾಡಿಯಲ್ಲಿ ಏನು ಅಡಚಣೆಗಳು ಉಂಟಾಗಿರ್ತಂಥ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ನಿಧಾನವೇ ಪ್ರಧಾನ ಎಂಬಂತೆ ದೇಹ ಒಂದು ರೀತಿಯಾಗಿ ಬೆಣ್ಣೆಯ ರೀತಿಯಾಗಿ ಆಗಿರುತ್ತೆ. ಆ ಕಾರಣದಿಂದ ಸ್ಟಕ್ ಆದಂಥ ಪಕ್ಷದಲ್ಲಿ ಏನಾಗ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ಸಕಾರಾತ್ಮಕ ಯೋಗಾಭ್ಯಾಸಗಳನ್ನು ಕೂಡ ಜೀವ ಮಾಡ್ತಕ್ಕಂಥದ್ದು, ವ್ಯಾಯಾಮ ಅಂತ ನಾವೇನು ಕರಿತೇವೆ, ಆ ಒಂದು ಚಕ್ರಗಳ ಸಕಾರಾತ್ಮಕತೆಗೆ ಸಂಬಂಧಪಟ್ಟಂಥ ಯೋಗಾಭ್ಯಾಸಗಳನ್ನು ಕೂಡ ನೀವು ಮಾಡ್ತಕ್ಕಂಥದ್ದು ಉತ್ತಮ. ಹಾಗೆಯೇ ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು ಉತ್ತಮ. ಅದರಲ್ಲಿ ಕ್ಲಿಷ್ಟಕರವಾದಂಥ ಸಂದರ್ಭಗಳಿರ್ತವೆ, ಸ್ಟ್ರಕ್ ಆದಾಗ ಮಾಡಬೇಡಿ, ಉಸಿರಿಡಿತಕ್ಕಂಥದ್ದಿರುತ್ತೆ. ಬದಲಿಗೆ ಪ್ರಾಣಾಯಾಮವನ್ನು ಚೆನ್ನಾಗಿ ಮಾಡಿ, ನಂತರದಲ್ಲಿ ಯೋಗಾಭ್ಯಾಸವನ್ನು ಶರೀರಕ್ಕೆ, ನಿಮ್ಮ ಶಕ್ತಿಗೆ, ಚಕ್ರಗಳ ಸ್ಥಿತಿಗೆ ಅನುಗುಣವಾಗಿ ಅಭ್ಯಾಸವನ್ನು ಮಾಡಿ.
ಅದರಿಂದಾಗಿ ಇಂಥ ಪ್ರಾಬ್ಲಮ್ಸ್ ಏನಿರ್ತಾವೆ ಸಾಲ್ವ್ ಆಗ್ತವೆ. ಆಗ ಊರ್ಜೆ ಮೇಲ್ಮೇಲೆ ಪ್ರವಾಹಿತ ಆಗುತ್ತೆ. ಇಡ ಮತ್ತು ಪಿಂಗಳ ನಾಡಿ ಯಾವುದೇ ಚಕ್ರದ ಭಾಗಗಳು ಸ್ಟ್ರಕ್ ಆಗಿದ್ರೆ ಆ ಚಕ್ರದ ಸಕಾರಾತ್ಮಕ ಕಾರ್ಯಗಳೇನಾಗಬೇಕು, ಕಾರ್ಯಗಳಾಗೋದಿಲ್ಲ, ಅಲ್ಲೇ ನಿಂತ್ಬಿಡ್ತಾವೆ, ಸ್ಟ್ರಕ್ ಆಗಿಬಿಡ್ತಾ. ಈ ಒಂದು ಗಮನಿಸಿ, ಈ ಸಕಾರಾತ್ಮಕ ಹೌದು, ತಾಂತ್ರಿಕ ಕಾರ್ಯಾದಿಗಳಿಂದ ಆ ತಾಂತ್ರಿಕನಿಗೆ ಗೊತ್ತಿರುತ್ತೆ ಯಾವ ಚಕ್ರಗಳಲ್ಲಿ ಯಾವ ರೀತಿಯಾದಂಥ ಕಾರ್ಯ ಮಾಡುತ್ತೆ. ಈ ರೀತಿಯಾದಂಥ ಆಧ್ಯಾತ್ಮಿಕ ಜ್ಞಾನ ಇರೋದಿಲ್ಲ. ಆದರೆ ಮನುಷ್ಯನಿಗೆ ಯಾವ ಜಾಗದಲ್ಲಿ ಕೂತ್ಕೊಂಡು ಸಮಸ್ಯೆ ಉಂಟು ಮಾಡಿದ್ರೆ ಅವನಿಗೆ ಏನು ಕಾರ್ಯ ಮಾಡಲಿಕ್ಕಾಗೋದಿಲ್ಲ ಗೊತ್ತೆ. ಯಾವ್ದಾದ್ರು ಜಾಗದಲ್ಲಿ ಕೂತ್ಕೊಂಡು ಸಮಸ್ಯೆ ಮಾಡಿ ಅಂದ್ಬಿಡ್ತಾನೆ, ಆಗ ಚಕ್ರಗಳಲ್ಲಿ ಹೋಗಿ ಕೂತ್ಕೊಂಡು ಸಮಸ್ಯೆ ಮಾಡ್ತಾನೆ. ಅದನ್ನು ಕೂಡ ಧ್ಯಾನ, ಈ ಸಕಾರಾತ್ಮಕತೆ ಆಚರಣೆ ಮೂಲಕ, ಪ್ರಾಣಾಯಾಮದ ಮೂಲಕ ಕೂಡ ಇಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಅದನ್ನು ಸ್ಮಿತಗಳು ಮನೆಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗ್ತಂತ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ಗಳು ಲಭ್ಯ ಇದೆ. ಮನೇಲಿ, ಅಂಗಡಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲನ್ನು ನೀವು ಬಳಸೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆಗಳು ನಿವಾರಣೆ ಮಾಡ್ಕೋಬೋದು. ಜೊತೆಗೆ ಧೂಪದ ಪೌಡರನ್ನು ಕೂಡ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಬಳಸಿ ಹೆಚ್ಚು ಪರಿಣಾಮಕಾರಿಯಾದಂತಹ ಒಂದು ಫಲಿತಾಂಶ ಲಭ್ಯ ಆಗುತ್ತೆ. ಸಮಸ್ಯೆಗಳು ಬೇಗ ಬೇಗ ನಿವಾರಣೆ ಆಗ್ತವೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆಯೇ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.